ಹಲೋ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ರೇಡಿಯಂಟ್ ಕಥಾಲೋಕಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ 12 ಮಾಸಗಳ ಸೃಷ್ಟಿಚಕ್ರದ ದಿವ್ಯ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆಯನ್ನ ಸಂಪೂರ್ಣವಾಗಿ ನೋಡಿ. ನಿಮಗೆ ಈ ಕಥೆ ಇಷ್ಟವಾದರೆ ಈ ಕಥೆಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ಬನ್ನಿ, ಕಥೆಯನ್ನ ಸಂಪೂರ್ಣವಾಗಿ ನೋಡೋಣ.
ಆದಿಕಾಲ, ಸೃಷ್ಟಿಯ ಅಗೋಚರ ಅನಂತವಾದ ಮುಹೂರ್ತ. ಸರ್ವಶಕ್ತ ಪರಮೇಶ್ವರನು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದಾಗ ಕಾಲವೂ ಯಾವ ಬಂಧನಕ್ಕೂ ಒಳಪಟ್ಟಿರಲಿಲ್ಲ. ಅಲ್ಲಿ ಬೆಳಕಿಗೆ ಅಂಧಕಾರ, ಜನನಕ್ಕೆ ಮರಣ, ಆರಂಭಕ್ಕೆ ಅಂತ್ಯ ಎಂಬ ಯಾವ ನಿರ್ದಿಷ್ಟ ಪರಿಕಲ್ಪನೆಗಳೇ ಇರಲಿಲ್ಲ. ಆ ಅನಿಯಮಿತ ಕಾಲದಲ್ಲಿ ಸೃಷ್ಟಿಯ ವ್ಯವಸ್ಥೆ ಅಸಮತೋಲನಕ್ಕೆ ಒಳಗಾಯಿತು. ಮಾನವರು ತಮ್ಮ ಕರ್ಮಫಲಗಳನ್ನು ಲೆಕ್ಕಹಾಕಲು, ದೇವತೆಗಳು ತಮ್ಮ ಯಜ್ಞಗಳನ್ನು ನೆರವೇರಿಸಲು ಮತ್ತು ಸಮಸ್ತ ಜೀವರಾಶಿಗಳು ತಮ್ಮ ಧರ್ಮದ ಮಾರ್ಗದಲ್ಲಿ ನಡೆಯಲು ಒಂದು ನಿಖರವಾದ ಕಾಲಮಾನದ ಅಗತ್ಯ ಇತ್ತು. ಆಗ ಸೃಷ್ಟಿಕರ್ತ ಬ್ರಹ್ಮದೇವರಿಗೆ ಈ ಮಹಾನ್ ಜವಾಬ್ದಾರಿಯ ಅರಿವಾಯಿತು. ಕಾಲದ ಈ ಗೊಂದಲವನ್ನು ನಿವಾರಿಸಲು ಅವರು ಲೋಕಪಾಲಕ ಶ್ರೀ ಮಹಾವಿಷ್ಣು ಮತ್ತು ಲಯಕರ್ತ ಶಿವನೊಡನೆ ಒಂದು ದಿವ್ಯ ಸಭೆಯನ್ನು ಕರೆದರು. ಆ ತ್ರಿದೇವರು ಒಗ್ಗೂಡಿ ಆ ಮಹಾಕಾಲಚಕ್ರವನ್ನು ನಿಖರವಾಗಿ 12 ಸಮಾನ ಭಾಗಗಳಾಗಿ ವಿಭಜಿಸುವ ನಿರ್ಧಾರಕ್ಕೆ ಬಂದರು. ಪ್ರತಿಯೊಂದು ಭಾಗಕ್ಕೂ ಒಂದು ಮಾಸ ಎಂಬ ಪವಿತ್ರ ನಾಮಕರಣ ಮಾಡಿ, ಆಯಾ ಮಾಸಗಳಿಗೆ ಒಂದು ವಿಶೇಷ ಉದ್ದೇಶ, ಒಬ್ಬ ಅಧಿಪತಿ ದೇವತೆ ಮತ್ತು ಒಂದು ನಿರ್ದಿಷ್ಟ ಧರ್ಮಮಾರ್ಗವನ್ನು ನಿಗದಿಪಡಿಸಿದರು. ಆ ದಿವ್ಯ ಸಭೆಯಲ್ಲಿ ತ್ರಿದೇವರು ಹಂಚಿದ ನಮ್ಮ ಬದುಕಿನ ಪ್ರತಿ ಹೆಜ್ಜೆಯನ್ನು ನಿಯಂತ್ರಿಸುವ ಆ 12 ಮಾಸಗಳ ಮಹಾಪೌರಾಣಿಕ ರಹಸ್ಯವೇನು? ಪ್ರತಿಯೊಂದು ಮಾಸವೂ ನಮಗೆ ಕಲಿಸುವ ಪಾಠಗಳೇನು? ಬನ್ನಿ ನೋಡೋಣ.
ಚೈತ್ರ ಮಾಸ ಕಾಲಚಕ್ರದಲ್ಲಿ ನಮಗಿಂದು ಮೊದಲ ಹೆಜ್ಜೆ. ಇದು ಕೇವಲ ಒಂದು ತಿಂಗಳಲ್ಲ, ಇದು ಸೃಷ್ಟಿಯ ನವೋಲ್ಲಾಸದ ಮೂಲ. ಮಾಸಗಳ ಸರಮಾಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವ ಚೈತ್ರ ಮಾಸ. ಈ ದಿವ್ಯ ಮಾಸದ ಅಧಿಪತಿ ಸಾಕ್ಷಾತ್ ಬ್ರಹ್ಮದೇವ. ಪೌರಾಣಿಕವಾಗಿ ಹೇಳುವುದಾದರೆ, ಬ್ರಹ್ಮದೇವನು ಈ ಸಮಗ್ರ ಸೃಷ್ಟಿಯನ್ನು, ಜೀವರಾಶಿಗಳ ಆಯಾಮವನ್ನು ಆರಂಭಿಸಿದ್ದು ಇದೇ ಮಾಸದ ಶುಕ್ಲಪಾಡ್ಯಮಿಯಂದು. ಈ ಕಾರಣಕ್ಕಾಗಿಯೇ ನಾವು ಈ ದಿನವನ್ನು ಯುಗಾದಿ, ಅಂದರೆ ಯುಗದ ಆದಿ, ಹೊಸ ವರ್ಷದ ಆರಂಭ ಎಂದು ಸಂಭ್ರಮದಿಂದ ಆಚರಿಸುತ್ತೇವೆ. ಚೈತ್ರ ಮಾಸವು ಪುನರುಜ್ಜೀವನ, ಹೊಸ ಭರವಸೆ ಮತ್ತು ಜ್ಞಾನದ ಆರಂಭವನ್ನು ಸೂಚಿಸುತ್ತದೆ.
ಪ್ರಕೃತಿಯಲ್ಲಿ ಹೊಸ ಚಿಗುರುಗಳು ಮೂಡಿ ಜೀವನವು ಹೊಸದಾಗಿ ಅರಳುವಂತೆ ಮನುಷ್ಯನ ಮನಸ್ಸಿನಲ್ಲಿಯೂ ಹೊಸ ಸಂಕಲ್ಪಗಳು ಮೂಡಬೇಕು. ಈ ಮಾಸದಲ್ಲಿ ಬ್ರಹ್ಮನನ್ನು ಪೂಜಿಸುವುದರಿಂದ ನಾವು ಸೃಷ್ಟಿಯ ರಹಸ್ಯಗಳನ್ನು ತಿಳಿದು ಜೀವನದಲ್ಲಿ ನವಚೈತನ್ಯ ಮತ್ತು ಹೊಸ ಯಶಸ್ಸನ್ನು ಪಡೆಯುತ್ತೇವೆ. ಕಾಲಚಕ್ರದಲ್ಲಿ ಎರಡನೇ ಸ್ಥಾನ. ಇದು ಧರ್ಮದ ದೀಕ್ಷೆಗೆ ಪ್ರಮುಖವಾದ ಮಾಸ, ವೈಶಾಖ ಮಾಸ. ಈ ಮಾಸದ ಅಧಿಪತಿ ಜಗತ್ತಿನ ಪಾಲಕ ಸಾಕ್ಷಾತ್ ಶ್ರೀ ಮಹಾವಿಷ್ಣು. ಪೌರಾಣಿಕ ಮಹತ್ವವನ್ನು ಗಮನಿಸಿದರೆ, ವಿಷ್ಣುವು ಧರ್ಮವನ್ನು ರಕ್ಷಿಸುವ ಸಲುವಾಗಿ ತನ್ನ ಹಲವಾರು ಪ್ರಮುಖ ಅವತಾರಗಳನ್ನು, ಉದಾಹರಣೆಗೆ ನರಸಿಂಹ ಅವತಾರವನ್ನು ಧರಿಸಿದ್ದು ಇದೇ ಪುಣ್ಯಮಾಸದಲ್ಲಿ. ಇದು ಸತ್ಯ ಮತ್ತು ದೈವಿಕ ರಕ್ಷಣೆಯ ಸಂಕೇತ. ಈ ಮಾಸವು ತೀವ್ರ ಬಿಸಿಲಿನಿಂದ ಕೂಡಿದ ಮಾಸ. ಆದ್ದರಿಂದ ವಿಷ್ಣುವು ಈ ವೈಶಾಖ ಮಾಸದಲ್ಲಿ ಜನರಿಗೆ ದಾನಧರ್ಮಗಳ ಮಹತ್ವವನ್ನು ಒತ್ತಿ ಹೇಳಿದನು. ಬಿಸಿಲಿನಲ್ಲಿ ಬಳಲುವವರಿಗೆ ಸಹಾಯ ಮಾಡುವುದು ಈ ಕಾಲದ ಪರಮಧರ್ಮ. ಬಾಯಾರಿದವರಿಗೆ ತಣ್ಣೀರನ್ನು ದಾನ ಮಾಡುವುದು, ಬಡವರಿಗೆ ಅನ್ನದಾನ ಮಾಡುವುದು, ಈ ಮಾಸದಲ್ಲಿ ಮಾಡಿದ ಪ್ರತಿ ಸಣ್ಣ ತ್ಯಾಗವೂ ನಿಮ್ಮನ್ನು ಪಾಪಗಳಿಂದ ದೂರವಿಟ್ಟು ಪರಮಾತ್ಮನ ರಕ್ಷಣೆಗೆ ಪಾತ್ರರನ್ನಾಗಿ ಮಾಡುತ್ತದೆ ಎಂದು ವಿಷ್ಣುವು ಲೋಕಕ್ಕೆ ನಿರ್ದೇಶಿಸಿದನು. ಮೂರನೇ ಮಾಸ. ಇದು ಸ್ಥೈರ್ಯ ಮತ್ತು ತಪಸ್ಸಿನ ಮಾಸ, ಜ್ಯೇಷ್ಠ ಮಾಸ. ಜ್ಯೇಷ್ಠ ಎಂದರೆ ದೊಡ್ಡದು ಅಥವಾ ಹಿರಿಯ ಎಂದು ಅರ್ಥ. ಈ ಮಾಸದ ಅಧಿಪತಿ ಸಾಕ್ಷಾತ್ ಜ್ಯೇಷ್ಠೇಶ್ವರ, ಪರಮೇಶ್ವರ ಶಿವನ ಒಂದು ಶಕ್ತಿಶಾಲಿ ರೂಪ. ಪೌರಾಣಿಕ ಮಹತ್ವವನ್ನು ಗಮನಿಸಿದರೆ, ಈ ಮಾಸವು ಬೇಸಿಗೆಯ ಗರಿಷ್ಠ ಉಷ್ಣತೆಯಿಂದ ಕೂಡಿದೆ. ಆ ಅಗಾಧ ಉಷ್ಣತೆಯನ್ನು ನಿಯಂತ್ರಿಸಲು ಮತ್ತು ಲೋಕಕ್ಕೆ ಸ್ಥೈರ್ಯವನ್ನು ನೀಡಲು ಜ್ಯೇಷ್ಠೇಶ್ವರನಾದ ಶಿವನು ಪ್ರಕಟಗೊಂಡನು. ಭಗವಂತನು ನೀಡಿದ ದೈವಿಕ ಉದ್ದೇಶ ಸ್ಪಷ್ಟವಾಗಿತ್ತು. ಹೊರಗಿನ ಉಷ್ಣತೆ ತೀವ್ರವಾದಾಗ ಮಾನವನ ಮನಸ್ಸು ಕೂಡ ಚಂಚಲವಾಗುತ್ತದೆ, ಶಾಂತಿಯನ್ನು ಕಳೆದುಕೊಳ್ಳುತ್ತದೆ. ಆಗ ಶಿವನು ಜ್ಯೇಷ್ಠೇಶ್ವರರ ರೂಪದಲ್ಲಿ ಲೋಕಕ್ಕೆ ಈ ಸಂದೇಶ ನೀಡಿದನು: ನೀವು ಹೊರಗಿನ ತಾಪಕ್ಕೆ ಅಥವಾ ಜೀವನದ ಕಠಿಣತೆಗೆ ಕುಗ್ಗದೆ ಮನಸ್ಸನ್ನು ಶಾಂತವಾಗಿರಿಸಿ ತಪಸ್ಸು ಮಾಡಿದರೆ ನಿಮ್ಮ ಶ್ರಮಕ್ಕೆ ದೊಡ್ಡ ಫಲವಿದೆ. ಈ ಮಾಸವು ಕಠಿಣ ಪರಿಸ್ಥಿತಿಯಲ್ಲಿಯೂ ಸ್ಥೈರ್ಯದಿಂದ ಇರಲು ಮತ್ತು ಎಲ್ಲ ಬಗೆಯ ವಿಘ್ನಗಳನ್ನು ಎದುರಿಸಿ ಛಲದಿಂದ ಮುಂದುವರಿಯಲು ಕಲಿಸುವ ಶ್ರೇಷ್ಠ ಮಾಸವಾಗಿದೆ. ಕಾಲಚಕ್ರದಲ್ಲಿ ನಾಲ್ಕನೆಯ ಸ್ಥಾನ. ಇದು ತಾಪದಿಂದ ವಿಮೋಚನೆ ನೀಡಿ ಭೂಮಿಯನ್ನು ತೊಳೆದು ಶುದ್ಧೀಕರಿಸುವ ಮಾಸ, ಆಷಾಢ ಮಾಸ. ಈ ಮಾಸದ ಅಧಿಪತಿಗಳು ಲೋಕಮಾತೆ ಪಾರ್ವತೀದೇವಿ ಮತ್ತು ದೇವತೆಗಳ ರಾಜ ಇಂದ್ರ. ಪೌರಾಣಿಕವಾಗಿ ಆಷಾಢದಲ್ಲಿ ಮಳೆಯು ಆರಂಭವಾಗುತ್ತದೆ. ಇದು ಭೂಮಿಯ ತಾಪಮಾನವನ್ನು ತಗ್ಗಿಸಿ ಪ್ರಕೃತಿಯನ್ನು ನವೀನ ಚೈತನ್ಯದಿಂದ ತುಂಬುತ್ತದೆ. ಈ ಮಾಸದ ಮಹತ್ವ ಏನೆಂದರೆ, ದೇವತೆಗಳೇ ಇಲ್ಲಿಂದ ತಮ್ಮ ಯೋಗನಿದ್ರೆಗೆ ಅಥವಾ ಚಾತುರ್ಮಾಸ ವ್ರತ ಸಿದ್ಧರಾಗುತ್ತಾರೆ. ಪ್ರಕೃತಿಯು ವಿಶ್ರಾಂತಿ ಪಡೆಯುವ ಈ ಸಮಯದಲ್ಲಿ ಮನುಷ್ಯನು ದೈವಿಕ ಶಿಸ್ತಿನ ಮಾರ್ಗವನ್ನು ಹಿಡಿಯಬೇಕು.
ಮಳೆಯು ಆರಂಭವಾದಾಗ ಕೃಷಿಕರು ಬೀಜ ಬಿತ್ತುವಂತೆ ಮನುಷ್ಯನ ಮನಸ್ಸಿನಲ್ಲಿಯೂ ಪವಿತ್ರ ಸಂಕಲ್ಪಗಳು ಮತ್ತು ವ್ರತಗಳನ್ನು ಆರಂಭಿಸಲು ಪಾರ್ವತೀದೇವಿಯು ಪ್ರೇರೇಪಿಸಿದಳು. ಇದು ನಮ್ಮನ್ನು ಹೊರಗಿನಿಂದ ಒಳಮುಖವಾಗಿ ಪ್ರಯಾಣಿಸಲು ಸಿದ್ಧಗೊಳಿಸುತ್ತದೆ. ಇದೇ ಮಾಸದಲ್ಲಿ ಗುರುಗಳ ಪೂಜೆ, ಅಂದರೆ ಗುರುಪೂರ್ಣಿಮೆ ನಡೆಯುತ್ತದೆ. ಏಕೆಂದರೆ ಆಷಾಢದೊಂದಿಗೆ ಕೇವಲ ಮಳೆಯಲ್ಲ, ಜ್ಞಾನದ ಮಳೆಯೂ ಆರಂಭವಾಗುತ್ತದೆ ಎಂಬುದು ದೈವಿಕ ಸಂದೇಶ.
ಸಮಸ್ತ ಮಾಸಗಳಲ್ಲಿ ಐದನೆಯ ಸ್ಥಾನ. ದೈವಿಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಶೋಧನೆಗೆ ಮೀಸಲಾದ ಮಾಸ ಶ್ರಾವಣ ಮಾಸ. ಈ ಮಾಸದ ಹೆಸರೇ ಕೇಳು ಅಥವಾ ಶ್ರವಣ ಮಾಡು ಎಂಬುದನ್ನು ಸೂಚಿಸುತ್ತದೆ. ಇದರ ಅಧಿಪತಿ ಕೈಲಾಸವಾಸಿ ಲೋಕಸಂಹಾರಕ ಸೋಮೇಶ್ವರ ಶಿವ. ಪೌರಾಣಿಕವಾಗಿ ಹೇಳುವುದಾದರೆ, ಸಮುದ್ರ ಮಂಥನದಲ್ಲಿ ಉದ್ಭವಿಸಿದ ಮಾರಕ ವಿಷವನ್ನು ಕುಡಿದು ಲೋಕವನ್ನು ರಕ್ಷಿಸಿದ ಶಿವನ ತಾಪವನ್ನು ಇಳಿಸಲು ದೇವತೆಗಳು ಈ ಮಾಸದಲ್ಲಿ ಆತನಿಗೆ ನಿರಂತರ ಅಭಿಷೇಕ ಮಾಡಿದರು. ಈ ಮಾಸದಲ್ಲಿ ಶಿವನು ಮನುಷ್ಯರಿಗೆ ಒಂದು ಪ್ರಮುಖ ಸಂದೇಶವನ್ನು ನೀಡಿದನು. ಬಾಹ್ಯ ಶಬ್ದಗಳಿಂದ ವಿಮುಖರಾಗಿ ಆಂತರಿಕ ದಿವ್ಯ ಧ್ವನಿಯನ್ನು ಆಲಿಸಿ. ಪುರಾಣಗಳ ಭಗವಂತನ ಕೀರ್ತನೆಗಳ ಶ್ರವಣದಿಂದ ಭಗವಂತನ ಸಾಮೀಪ್ಯ ದೊರೆಯುತ್ತದೆ. ಈ ಮಾಸದ ಪ್ರತಿ ಸೋಮವಾರವೂ ಶಿವನನ್ನು ಪೂಜಿಸುವುದು ಅತ್ಯಂತ ಶ್ರೇಷ್ಠ. ಈ ಶ್ರಾವಣ ಮಾಸವು ನಮ್ಮ ಮನಸ್ಸಿನ ಎಲ್ಲಾ ಕೋಲಾಹಲಗಳನ್ನು ಶಮನಗೊಳಿಸಿ ಆಳವಾದ ಶಾಂತಿ ಮತ್ತು ಆತ್ಮ ಸಾಕ್ಷಾತ್ಕಾರಕ್ಕಾಗಿ ನಮ್ಮನ್ನು ಸಿದ್ಧಗೊಳಿಸುವ ಅವಕಾಶ ನೀಡುತ್ತದೆ.
ಸಮಸ್ತ ಮಾಸಗಳಲ್ಲಿ ಆರನೆಯ ಸ್ಥಾನ. ಇದು ಸಂಭ್ರಮ ಮತ್ತು ವಿಘ್ನ ನಿವಾರಣೆಯ ಮಾಸ, ಭಾದ್ರಪದ ಮಾಸ. ಈ ಮಾಸದ ಅಧಿಪತಿಗಳು ಇಬ್ಬರು. ಒಬ್ಬರು ವಿಘ್ನ ನಿವಾರಕ ಗಣೇಶ, ಮತ್ತೊಬ್ಬರು ಯೋಗೇಶ್ವರ ಶ್ರೀಕೃಷ್ಣ. ಪೌರಾಣಿಕವಾಗಿ ಈ ಮಾಸವು ಬಹಳ ವಿಶಿಷ್ಟ, ಏಕೆಂದರೆ ಜಗತ್ತಿಗೆ ಶುಭ ತರುವ ಗಣೇಶನು ಜನ್ಮ ತಾಳಿದ್ದು ಗಣೇಶ ಚತುರ್ಥಿ ಇದೇ ಮಾಸದಲ್ಲಿ. ಹಾಗೆಯೇ ಆನಂದದ ಪ್ರತೀಕವಾದ ಶ್ರೀಕೃಷ್ಣನು ಭೂಮಿಗೆ ಅವತರಿಸಿದ್ದು Janmashtami ಸಹ ಇದೇ ಪುಣ್ಯಕಾಲದಲ್ಲಿ. ಭಗವಂತನು ನೀಡಿದ ದೈವಿಕ ಉದ್ದೇಶ ಸ್ಪಷ್ಟವಾಗಿದೆ. ಜೀವನದಲ್ಲಿ ಯಾವುದೇ ಕಾರ್ಯ ಆರಂಭಿಸುವ ಮುನ್ನ ಗಣೇಶನ ಆಶೀರ್ವಾದ ಪಡೆಯಬೇಕು ಎಂಬ ತತ್ವವನ್ನು ಈ ಮಾಸವು ಸಾರುತ್ತದೆ. ಜೀವನದಲ್ಲಿ ಬರುವ ಎಲ್ಲಾ ಅಡೆತಡೆಗಳನ್ನು ನಿವಾರಿಸಲು ಭಾದ್ರಪದದಲ್ಲಿ ಗಣೇಶನನ್ನು ಆರಾಧಿಸಬೇಕು. ಹಾಗೆಯೇ ಕೃಷ್ಣನಂತೆ ಜೀವನದಲ್ಲಿ ಎಂಥ ಸವಾಲುಗಳು ಬಂದರೂ ಅದನ್ನು ಆನಂದದಿಂದ, ಆದರೆ ಜವಾಬ್ದಾರಿಯಿಂದ ಎದುರಿಸಿ ಬದುಕಬೇಕು ಎಂಬ ಪಾಠವನ್ನು ಈ ಮಾಸವು ನಮಗೆ ಕಲಿಸುತ್ತದೆ.
ಸೃಷ್ಟಿಚಕ್ರದ ಏಳನೆಯ ಭಾಗ.
ಅಧರ್ಮದ ಮೇಲೆ ಧರ್ಮ ವಿಜಯ ಸಾಧಿಸಿದ ಶಕ್ತಿಯ ಆರಾಧನೆಯ ಮಾಸ ಆಶ್ವಯುಜ ಮಾಸ. ಈ ಮಾಸದ ಅಧಿಪತಿಯರು ಶಕ್ತಿಯ ಸ್ವರೂಪಳಾದ ದುರ್ಗಾ, ಸಂಪತ್ತಿನ ದೇವತೆ ಲಕ್ಷ್ಮಿ ಮತ್ತು ಜ್ಞಾನದ ಅಧಿದೇವತೆ ಸರಸ್ವತಿ. ಪೌರಾಣಿಕವಾಗಿ ಈ ಮಾಸವು ಬಹಳ ಮಹತ್ವದ್ದು. ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖಿಸಿದಂತೆ ದೇವತೆಗಳ ಸಕಲ ಶಕ್ತಿಗಳನ್ನು ಪಡೆದ ದುರ್ಗಾದೇವಿಯು ರಾಕ್ಷಸ ಮಹಿಷಾಸುರನ ಸಂಹಾರಕ್ಕಾಗಿ 9 ರಾತ್ರಿಗಳ ಕಾಲ ಘೋರ ಹೋರಾಟ ಮಾಡಿ ವಿಜಯ ಸಾಧಿಸಿದ್ದು ಇದೇ ಮಾಸದಲ್ಲಿ. ಈ ಮಾಸವು ಲೋಕಕ್ಕೆ ಒಂದು ಶಾಶ್ವತ ಸಂದೇಶ ನೀಡಿತು. ಕೆಟ್ಟ ಶಕ್ತಿಗಳ ಮೇಲೆ ಒಳ್ಳೆಯ ಶಕ್ತಿಗಳು, ಅಧರ್ಮದ ಮೇಲೆ ಧರ್ಮ ವಿಜಯ ಸಾಧಿಸುತ್ತದೆ ಎಂಬ ಸತ್ಯವನ್ನು ಇದು ಸ್ಥಾಪಿಸಿತು. ಈ ದಿವ್ಯ ಉದ್ದೇಶದೊಂದಿಗೆ ಆಶ್ವಯುಜ ಮಾಸದಲ್ಲಿ ಶಕ್ತಿ, ಸಂಪತ್ತು ಮತ್ತು ಜ್ಞಾನಕ್ಕೆ ಅಧಿಪತಿಗಳಾದ ದುರ್ಗೆ, ಲಕ್ಷ್ಮಿ ಮತ್ತು ಸರಸ್ವತಿಯರನ್ನು ಪೂಜಿಸುವುದರಿಂದ ಮನುಷ್ಯನ ಜೀವನದಲ್ಲಿ ಸಂಪೂರ್ಣ ಸಮೃದ್ಧಿ ಮತ್ತು ವಿಜಯ ಲಭಿಸುತ್ತದೆ.
ಸಮಸ್ತ ಮಾಸಗಳಲ್ಲಿ ಎಂಟನೆಯ ಸ್ಥಾನ. ಇದು ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ಪವಿತ್ರ ಕಾರ್ತಿಕ ಮಾಸ. ಈ ಪವಿತ್ರ ತಿಂಗಳ ಅಧಿಪತಿಗಳು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶ್ರೀ ದಾಮೋದರ ಕೃಷ್ಣ, ಶಿವನ ತೇಜಸ್ಸಿನಿಂದ ಹುಟ್ಟಿದ ಕಾರ್ತಿಕೇಯ ಮತ್ತು ವಿಷ್ಣುವಿನ ಬಾಲ್ಯರೂಪ. ಪೌರಾಣಿಕ ನಂಬಿಕೆಯಂತೆ ಕಾರ್ತಿಕ ಮಾಸದಲ್ಲಿ ಬ್ರಹ್ಮ, ವಿಷ್ಣು, ಶಿವ ತ್ರಿಮೂರ್ತಿಗಳೆಲ್ಲರೂ ಭೂಮಿಯ ಪವಿತ್ರ ತೀರ್ಥಗಳಲ್ಲಿ ವಾಸ ಮಾಡುತ್ತಾರೆ. ಆದ್ದರಿಂದಲೇ ಈ ತಿಂಗಳು ಅತ್ಯಂತ ಪುಣ್ಯಮಯ. ಈ ಮಾಸದಲ್ಲಿ ಸುಬ್ರಹ್ಮಣ್ಯನು ಕ್ರೌಂಚ ಪರ್ವತವನ್ನು ಭೇದಿಸಿ 6 ಮುಖಗಳೊಂದಿಗೆ ಅವತರಿಸಿದನೆಂದು ಪುರಾಣ ಹೇಳುತ್ತದೆ. ಅದೇ ಕೃತ್ತಿಕಾ ನಕ್ಷತ್ರದ 6 ದಿವ್ಯ ತಾಯಂದಿರ ಕಿರಣಗಳಲ್ಲಿ ಬೆಳೆದ ಷಣ್ಮುಖನ ಜನ್ಮದಿನ. ಆದರೆ ಕಾರ್ತಿಕದ ಅತಿದೊಡ್ಡ ಸಂದೇಶ ಇದು. ಕತ್ತಲನ್ನು ದೂರ ಮಾಡಲು ನಾವು ಹೊರಗೆ ದೀಪ ಹಚ್ಚುವಂತೆಯೇ ಮನಸ್ಸಿನೊಳಗಿನ ಅಜ್ಞಾನದ ಕತ್ತಲನ್ನು ನಿವಾರಿಸಿ ಜ್ಞಾನದ ದೀಪವನ್ನು ಹಚ್ಚಬೇಕು. ಪ್ರತಿ ಸಂಜೆಯೂ ದೀಪಾರಾಧನೆ ಮಾಡುವಾಗ ನೆನಪಿಡಿ, ಈ ಬೆಳಕು ಕೇವಲ ಮನೆಯನ್ನಲ್ಲ, ನಮ್ಮ ಅಂತರಂಗವನ್ನೂ ಬೆಳಗಬೇಕು. ಪರಮಾತ್ಮನೇ ಆ ದೀಪದ ರೂಪದಲ್ಲಿ ನಮ್ಮ ಹೃದಯದಲ್ಲಿ ನಿತ್ಯವೂ ಪ್ರಕಾಶಿಸುತ್ತಾನೆ. ಆದ್ದರಿಂದ ಕಾರ್ತಿಕ ಮಾಸ ಎಂದರೆ ಕೇವಲ ಹಬ್ಬವಲ್ಲ, ಒಳಗಿನ ಕತ್ತಲನ್ನು ಗೆದ್ದು ಜ್ಞಾನದಿಂದ ತುಂಬಿದ ಜೀವನಕ್ಕೆ ಆಹ್ವಾನ. ಕಾರ್ತಿಕದ ದೀಪಗಳು ನಿಮ್ಮೆಲ್ಲರ ಮನಸ್ಸಿನಲ್ಲಿ ಶಾಶ್ವತ ಬೆಳಕಾಗಿ ಪ್ರಜ್ವಲಿಸಲಿ.
ಸಮಸ್ತ ಮಾಸಗಳಲ್ಲಿ ಒಂಬತ್ತನೆಯ ಸ್ಥಾನ ಮಾರ್ಗಶಿರ ಮಾಸ. ಭಕ್ತಿಯ ಶಿಸ್ತು ಮತ್ತು ಆತ್ಮಶುದ್ಧಿಗಾಗಿ ಪರಮಾತ್ಮನು ನೀಡಿದ ಅಮೂಲ್ಯ ಕಾಲ. ಈ ಮಾಸದ ಅಧಿಪತಿ ಶ್ರೀಕೃಷ್ಣ, ಪರಮಾತ್ಮನ ಪ್ರಿಯರೂಪ, ಭಕ್ತಿಯ ಪ್ರಜ್ಞೆಯ ಸೌಂದರ್ಯ. ಭಗವದ್ಗೀತೆಯಲ್ಲೇ ಅವರು ಹೇಳಿದರು, ಮಾಸಗಳಲ್ಲಿ ನಾನು ಮಾರ್ಗಶಿರ. ಈ ಮಾತು ಈ ಮಾಸದ ಪವಿತ್ರತೆಯ ಜೀವಂತ ಸಾಕ್ಷಿ.
ದೇವತೆಗಳಿಗೆ ಇದು ಬ್ರಾಹ್ಮಿ ಮುಹೂರ್ತ, ತಪಸ್ಸಿಗೆ, ಧ್ಯಾನಕ್ಕೆ ಅತ್ಯುತ್ತಮ ಕಾಲ. ಮಾರ್ಗಶಿರ ಎಂದರೆ ಮುಕ್ತಿಯ ಮಾರ್ಗಕ್ಕೆ ಮೊದಲ ಹೆಜ್ಜೆ. ಈ ಮಾಸದಲ್ಲಿ ಗೋಪಿಕೆಯರು ಕೃಷ್ಣನನ್ನು ಪಡೆಯಲು ಕಠಿಣ ವ್ರತಗಳನ್ನು ಆಚರಿಸಿದರು. ಬಾಹ್ಯ ಚಳಿಯನ್ನು ಸಹಿಸಿ ಮುಂಜಾನೆ ಎದ್ದು ಹರಿನಾಮದಲ್ಲಿ ಲೀನರಾದರು. ಅವರ ಭಕ್ತಿ, ಅವರ ತಪಸ್ಸು, ಅವರ ಶಿಸ್ತು ನಿಜವಾದ ಆತ್ಮಯಾತ್ರೆಯ ಮಾದರಿ. ಮಾರ್ಗಶಿರ ಮಾಸದ ಪ್ರತಿ ದಿನವೂ ಭಜನೆಯಿಂದ, ಧ್ಯಾನದಿಂದ ಕೃಪೆಯ ಆಲಯವಾಗಲಿ. ಈ ಪವಿತ್ರ ಕಾಲದಲ್ಲಿ ಮನಸ್ಸು ಏಕಾಗ್ರವಾಗಲಿ, ಹೃದಯ ಶ್ರೀಕೃಷ್ಣನ ಪ್ರೇಮದಿಂದ ತುಂಬಿ ಹರಿಯಲಿ.
10ನೆಯ ಮಾಸ ಪುಷ್ಯಮಾಸ, ಜ್ಞಾನ ಮತ್ತು ಪೋಷಣೆಯ ಮಾಸ. ಈ ಮಾಸದ ಅಧಿಪತಿ ಬೃಹಸ್ಪತಿ, ಅಂದರೆ ಗುರು. ಪುಷ್ಯ ನಕ್ಷತ್ರವು ಬೃಹಸ್ಪತಿಗೆ ಸೇರಿದುದರಿಂದ ಈ ಕಾಲವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ದೇವತೆಗಳಿಗೆ ಮತ್ತು ಮನುಷ್ಯರಿಗೆ ಜ್ಞಾನವನ್ನು ನೀಡುವ ಗುರು ಈ ಅವಧಿಯಲ್ಲಿ ಅತ್ಯಂತ ಪ್ರಬಲರಾಗಿರುತ್ತಾರೆ. ಆದುದರಿಂದ ಈ ಮಾಸವು ಜ್ಞಾನಾರ್ಜನೆಗೆ, ಶಿಕ್ಷಣದ ಬೆಳವಣಿಗೆಗೆ ಮತ್ತು ಮನುಷ್ಯನ ಆತ್ಮಿಕ ಪೋಷಣೆಗೆ ಅತ್ಯುತ್ತಮ ಸಮಯ. ಗುರುಗಳನ್ನು ಗೌರವಿಸುವುದು, ಆಶೀರ್ವಾದ ಪಡೆಯುವುದು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದು ಪುಣ್ಯಕರ. ಪುಷ್ಯಮಾಸದ ಈ ದಿವ್ಯ ಶಕ್ತಿ ಜ್ಞಾನ, ಧರ್ಮ ಮತ್ತು ಶಾಂತಿಗ ಮಾರ್ಗದರ್ಶಕವಾಗಲಿ.
11ನೆಯ ಮಾಸ ಮಾಘ ಮಾಸ, ಪವಿತ್ರ ಸ್ನಾನ ಮತ್ತು ಶುದ್ಧೀಕರಣ. ಈ ಮಾಸದ ಅಧಿಪತಿ ಸೂರ್ಯದೇವ. ಪೌರಾಣಿಕ ಮಹತ್ವ: ಈ ಮಾಸದಲ್ಲಿ ಪವಿತ್ರ ನದಿಗಳಲ್ಲಿ ಗಂಗಾ, ಯಮುನಾ, ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಗಳು ನಿವಾರಣೆಯಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಸೂರ್ಯದೇವನು ಈ ಮಾಸದಲ್ಲಿ ವಿಶೇಷ ಶಕ್ತಿಯನ್ನು ಹೊಂದಿರುತ್ತಾನೆ. ದೈವಿಕ ಉದ್ದೇಶ: ತಣ್ಣೀರಿನಲ್ಲಿ, ನೀರಿನಲ್ಲಿ ಸ್ನಾನ ಮಾಡುವ ಶಿಸ್ತು ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸುತ್ತದೆ. ಸೂರ್ಯನು ಈ ಮಾಸದಲ್ಲಿ ಎಲ್ಲರಿಗೂ ಆರೋಗ್ಯ ಮತ್ತು ತೇಜಸ್ಸನ್ನು ನೀಡುತ್ತಾನೆ. ಆಂತರಿಕ ಮತ್ತು ಬಾಹ್ಯ ಶುದ್ಧೀಕರಣಕ್ಕೆ ಮಾಘಮಾಸವು ಹೇಳಿ ಮಾಡಿಸಿದ ಸಮಯ.
12ನೆಯ ಮಾಸ ಹಿಂದೂ ಪಂಚಾಂಗದ ಅಂತಿಮ ಮಾಸ, ಸಮರ್ಪಣೆ ಮತ್ತು ಶುದ್ಧೀಕರಣದ ಮಹಾಮಾಸ ಫಾಲ್ಗುಣ. ಈ ಮಾಸದ ಅಧಿಪತಿಗಳು ಸಾಕ್ಷಾತ್ ಕಾಮದೇವ ಮತ್ತು ಸಕಲ ಲೋಕಗಳ ರಕ್ಷಕನಾದ ಶ್ರೀಹರಿ. ವರ್ಷದ ಕೊನೆಯ ಮಾಸವಾದ ಫಾಲ್ಗುಣ ಹೊಸ ಆರಂಭಕ್ಕೆ ಮುನ್ನ ಆತ್ಮಶುದ್ಧಿಯ ಕರೆ ನೀಡುತ್ತದೆ. ಫಾಲ್ಗುಣ ಮಾಸ ಸಂಭ್ರಮದ ಬಣ್ಣಗಳ ಮಾಸ, ಸಮರ್ಪಣೆಯ ಗಂಧದ ಮಾಸ. ಈ ಮಾಸಕ್ಕೆ ಅಧಿಪತಿಗಳು ಇಬ್ಬರು, ಮನ್ಮಥನಾದ ಕಾಮದೇವ ಮತ್ತು ಜಗದ್ಗುರುವಾದ ಶ್ರೀಹರಿ. ವರ್ಷದ ಕೊನೆಯ ತಿಂಗಳು ಫಾಲ್ಗುಣ. ಇಲ್ಲೇ ಒಮ್ಮೆ ಶಿವನ ತ್ರಿನೇತ್ರದಿಂದ ಕಾಮದೇವ ಭಸ್ಮವಾದ.
ಆದರೆ ಪ್ರೇಮದ ಶಕ್ತಿಯು ಸತ್ತಿಲ್ಲ, ಇನ್ನಷ್ಟು ಉಜ್ವಲವಾಗಿ ಎದ್ದಿತು. ಇದೇ ಮಾಸದಲ್ಲಿ ನರಸಿಂಹ ಅವತಾರವೆತ್ತ ಶ್ರೀಹರಿ ಹಿರಣ್ಯಕಶಿಪುವಿನ ಕ್ರೌರ್ಯದ ನಡುವೆಯೂ ಭಕ್ತ ಪ್ರಹ್ಲಾದನ ಕೈಹಿಡಿದು ನಾನಿರುವೆ, ಭಯಪಡಬೇಡ ಎಂದು ಘೋಷಿಸಿದ. ಹೋಳಿಗೆಯ ಬೆಂಕಿಯೊಳಗೆ ಸುಡಲಾಗುವುದು ಕೇವಲ ಹೋಳಿಗೆಯಲ್ಲ, ನಮ್ಮ ಹಳೆಯ ಪಾಪಗಳು, ಕೆಟ್ಟ ಆಲೋಚನೆಗಳು, ದ್ವೇಷ, ಅಸೂಯೆಗಳು ಎಲ್ಲವೂ ಆ ಬೆಂಕಿಯಲ್ಲಿ ಭಸ್ಮವಾಗಲಿ. ಬಣ್ಣಗಳು ಚಿಮುಕಿಸುವಾಗ ನೆನಪಿಡಿ, ಇದು ಕೇವಲ ಆಟವಲ್ಲ, ಒಳಗಿನ ಶುದ್ಧೀಕರಣದ ಹಬ್ಬ. ಪ್ರಹ್ಲಾದನಂತೆ ಸಂಪೂರ್ಣ ಸಮರ್ಪಣೆ ಮಾಡಿದರೆ ಯಾವ ಹಿರಣ್ಯಕಶಿಪುವೂ ನಮ್ಮನ್ನು ತಾಗಲಾರನು. ಯಾವ ಸ್ತಂಭವೂ ಒಡೆದರೂ ನರಸಿಂಹನೇ ಹೊರಬರುತ್ತಾನೆ. ಫಾಲ್ಗುಣ ತಿಂಗಳು ನಮಗೆ ಈ ಒಂದು ಸಂದೇಶವನ್ನು ಕೊಡುತ್ತದೆ. ಹಳೆಯದನ್ನು ಸುಟ್ಟು ಹೊಸದನ್ನು ಸ್ವೀಕರಿಸಿ, ಪ್ರೇಮದಿಂದ, ಭಕ್ತಿಯಿಂದ, ಸಮರ್ಪಣೆಯಿಂದ.
ವೀಕ್ಷಕ ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರು ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.